ಅಷ್ಟೇ, ಆಮೇಲೆ ಕಟ್ ಮಾಡಿ. ಯಾರು ಕೊಟ್ಬಿಡಿ, ಹಾಗೆ ಸ್ಟ್ರೈಟ್ ನಿಂತ್ಕೊಳ್ಳಿ. ಹಾ, ಅಳ್ಬೇಡ, ಅಳ್ಬೇಡ, ಏ, ಅಳ್ಬೇಡ. ಅಲ್ಲ, ಕಿವಿ ಹೊರಗಡೆ ಬರ್ಲಿ.
ಮೇಲೆ ಬೀಳುತ್ತೆ.
ಈ ಕಡೆ ನೀವು ಅಷ್ಟೇ ಏನ್ ಮಾಡ್ತಾರೆ ಸರ್? ಅರುಣ, ಹತ್ತು ನಿಮಿಷ, ಹತ್ತು ನಿಮಿಷ.
ಬಿಡ್ರಿ ಅಣ್ಣ, ಹೇಳಕ್ಕಾಗಲ್ಲ.
ಹಾ, ಓಕೆ. ಎರಡು ಒಂದೇ ಸರಿ ಹಾಕ್ತೀರಿ, ಎಂತ ಸರ್ ನೀವು? ಸರ್, ನೀವು ಹತ್ತು ಬೇಕಾದ್ರೆ ಕಟ್ ಮಾಡಿ ಸರ್. ಬರ್ಬೇಕಾದ್ರೆ ನೋಡಿ, ಈ ಕಡೆ ನೋಡಿ, ಈ ಕಡೆ ಕಟ್ ಮಾಡಿ. ಈ ಕಡೆ ನೋಡಿ. ಸರ್, ಸರ್, ಹಿಂಗೆ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾರಾಯಣ ಗೌಡ್ರಿಗೆ, ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಏ,
ಹಾ, ಬರ್ಲಿ ಬಿಡ್ರಿ. ಅದಕ್ಕೆ ಮ್ಯೂಟ್ ಮಾಡಿ, ವಾಯ್ಸ್ ಮ್ಯೂಟ್. ಈ ಕಡೆ ಬರ್ರಿ, ಈ ಕಡೆ ಬರಲ್ಲ. ಓಕೆ. ಇಲ್ಲ ಇಲ್ಲ ಮೇಡಮ್, ಇಲ್ಲ.
ಯಾರ ಅಧ್ಯಕ್ಷರಿಲ್ಲಪ್ಪ, ಎಲ್ಲೋದ್ರಪ್ಪ? ಕಿರಣ ಇಲ್ಲಿ.
ಈ ದಿನ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಟಿ ಎ ನಾರಾಯಣಗೌಡರ ಐವತ್ತೊಂಬನೇ ಐವತ್ತೊಂಬತ್ತನೇ ಜನ್ಮದಿನದ ಶುಭಾಶಯಗಳು. ವಿಶೇಷ ಏನಂದ್ರೆ, ನಾರಾಯಣಗೌಡರು ಒಂದ್ ದೊಡ್ಡ ಪಡೆ, ಕರ್ನಾಟಕ ರಾಜ್ಯಾದ್ಯಂತ ಒಂದ್ ದೊಡ್ಡ ಪಡೆ ಕಟ್ಟಿದ್ದಾರೆ. ಅದನ್ನ ಯಾರ ಕೈಲಿ ಊಹಿಸಲು ಅಸಾಧ್ಯ. ಇನ್ನೊಂದು ಏನಂದ್ರೆ, ನಮ್ಮ ಅರಸೀಕೆರೆ ಅವರು ನಮ್ಮೂರವರೇ ಆಗಿರೋದ್ರಿಂದ ಅವ್ರು ನಾವು ಅವರಿಗೆ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರನ್ನ ಒಳ್ಳೆ ತುಂಬಾ ಒಂದು ಎಲ್ಲಾ ಒಂದು ಕಾರಣಗಳಿಗೆ ಪ್ರೋತ್ಸಾಹ ಮಾಡಿ ಅವರ ಕೈ ಜೋಡಿಸಿ ಅವ್ರಿಗೆ ಕೈ- ನಾವು ಪ್ರತಿ ವಿಷಯದಲ್ಲೂ ಕೂಡ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ದೇವರು ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೇ- ಕೇಳ್ಕೊಳ್ತಾ, ಮತ್ತೆ ಅರಸೀಕೆರೆ ಜನತೆ ಜನತೆಯ ಪರವಾಗಿ ಈ ದಿನ ಜನ್ಮದಿನದ ಶುಭಾಶಯಗಳು ಮತ್ತು ಅವರ ಒಂದು ಕರ್ನಾಟಕ ರಕ್ಷಣಾ ಪಡೆಯಿಂದ ಅವರ ಒಂದು ಜನ್ಮದಿನದ ಪ್ರಯುಕ್ತ ಒಂದು ವಿದ್ಯಾರ್ಥಿಗಳಿಗೆ ಶಾಲಾ ಪುಸ್ತಕಗಳು ಎಲ್ಲ ಹಂಚ್ಕೊಂತ ಇದ್ದಾರೆ. ನಮ್ಮ ರಕ್ಷಣಾ ವೇದಿಕೆಯವರು ತುಂಬಾ ಅರಸೀಕೆರೆಯಲ್ಲಿ ತುಂಬಾ ಚೆನ್ನಾಗಿ ಒಂದು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದಾರೆ. ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹೇಳಿ ಸರ್.
ನಮ್ಮ ಅರಸೀಕೆರೆ ತಾಲೂಕಿನ ಹೆಮ್ಮೆಯ ಸುಪುತ್ರ ಶ್ರೀ ನಾರಾಯಣಗೌಡ್ರಜಿ ರಾಜ್ಯಾಧ್ಯಕ್ಷರು, ಇವರಿಗೆ ಐವತ್ತೊಂಬತ್ತನೇ ಜನ್ಮದಿನದ ಶುಭಾಶಯಗಳು. ನಾರಾಯಣಗೌಡರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇದು ಒಂದು ಕರ್ನಾಟಕಕ್ಕೆ ಶಕ್ತಿ, ಇದು ಇದು ಒಂದು ಶಕ್ತಿ ಕೇಂದ್ರ. ಮುಂಬೈ ಕರ್ನಾಟಕ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಈ ಭಾಗದ ಕೋಲಾರ ಕರ್ನಾಟಕ ಇರ್ಬೋದು, ಇಲ್ಲಿ ಇರೋ ಭಾಗದ ಜನಗಳಿಗೆ ಅವ್ರ ಶಕ್ತಿ ಮತ್ತು ಆ ನಾರಾಯಣಗೌಡರು ಅನ್ನ ರಕ್ಷಣಾ ವೇದಿಕೆಯದು ಏನು ಸಂಘಟನೆ ಯಾವ ಮಟ್ಟದ ಶಕ್ತಿ ಅಂತ ಆ ಜನರಿಗೆ, ನಮಗಳಿಗಿಂತ ಆ ಮೂರು ಭಾಗದ ಜನರಿಗೆ ಹೆಚ್ಚಾಗಿ ಗೊತ್ತು. ಹಾಗಾಗಿ ಈ ದಿವಸ ಈ ಕನ್ನಡ ಪಡೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋದು ಏನಿದೆಯಲ್ಲ, ಈ ರಕ್ಷಣಾ ವೇದಿಕೆ, ಈ ನಾರಾಯಣಗೌಡ್ರಂತವ್ರು ಅವರ ಕೆಳಗಿನ ಇದರಲ್ಲಿ ನಮ್ಮ ಹೇಮಂತ್, ಕಿರಣ್ ಈ ತರ ಎಲ್ಲಾ ತಾಲೂಕಿನಲ್ಲೂ ಮಿನಿ ನಾರಾಯಣಗೌಡ್ರು ಅಂದ್ರೆ ಕನ್ನಡದಲ್ಲಿ ಮಿನಿ ಜೂ
ಜೂನಿಯರ್ ಇಂಗ್ಲಿಷ್ ಅದು ಜೂನಿಯರ್ ಕಿರಿಯ ಕಿರಿಯ ನಾನು
ಕಿರಿಯ ನಾರಾಯಣಗೌಡ್ರುಗಳನ್ನ ಈ ತರ ಲಕ್ಷಾಂತರ ಜನನ ಅವರು ಹುಟ್ಟಾಕಿದ್ದಾರೆ. ಈ ತರ ಸಂಘಟನೆ ಇರೋದ್ರಿಂದನೇ ನಮ್ಮ ಕರ್ನಾಟಕ ರಾಜ್ಯ ಏನಿದೆ ಎಲ್ಲಾ ಭಾಗಗಳಲ್ಲೂ ನಾಲ್ಕು ದಿಕ್ಕುಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಾಜ್ಯವಾಗಿ ಯಾವುದೇ ಗಡಿ ಪ್ರದೇಶದಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗದಂಗೆ ಕರ್ನಾಟಕ ರಾಜ್ಯ ಮುಂದೋಗ್ತಾ ಇದೆ. ಆದ್ರಿಂದ ಅವರಿಗೆ ನಾವು ಶುಭಾಶಯ ಕೋರೋಂಥದ್ದು ನಮ್ಮ ತಾಲೂಕಿನ ಎಲ್ಲ ಜನತೆಯ ಕರ್ತವ್ಯ ಅಂತ ಹೇಳ್ತೀನಿ.
ಇವತ್ತು ನಮ್ಮ ರಾಜ್ಯದ ಆ ನಾರಾಯಣಗೌಡ ರಾಜ್ಯ ಕರ್ನಾಟಕ ರಕ್ಷಣಾ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡ ಹುಟ್ಟಿದಬ್ಬ. ಅವರು ನಮ್ಮ ರಾಜ್ಯದಲ್ಲಿ ಒಂಥರ ಬೇರೆ ಇತರೆ ಜನಗಳಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಯಾಕೆ ಅಂತಂದ್ರೆ ನಾಡಿನ ಜಲ ಇರ್ಬೋದು ಅಥವಾ ಭಾಷೆ ಇರ್ಬೋದು, ಇನ್ ಬೇರೆ ಕೆಲವು ವಿಚಾರ, ಗಡಿ ವಿಚಾರ ಇರ್ಬೋದು, ಆ ವಿಚಾರದಲ್ಲಿ ಯಾವುದೇ ಆ ಪ್ರತಿಭಟನೆ ಆದ್ರೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಬೆಳಗಾಂ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು, ಎಲ್ಲಾ ಕಡೆ. ಹಾಗಾಗಿ ಅವ್ರ ಐವತ್ತೊಂಬತ್ತನೇ ಹುಟ್ಟು ವರ್ಷ ಹಬ್ಬಕ್ಕೆ ಶುಭಾಶಯ ಕೋರ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮರಸಿಂಹ ನಾಡ ಸೇನಾನಿ ಕರವೇ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಟಿ ಎ ನಾರಾಯಣಗೌಡರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಅವರ ಹುಟ್ಟೂರಾದ ಅರಸೀಕೆರೆಯಲ್ಲಿ ವಿಜೃಂಭಣೆಯಿಂದ ಎಲ್ಲಾ ಕಾರ್ಯಕರ್ತರು ಸೇರಿ ಆಚರಣೆ ಮಾಡ್ತಿದ್ದೇವೆ. ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ. ಇವತ್ತೇನು ಕರ್ನಾಟಕದಲ್ಲಿ ದಿನೇ ದಿನೇ ಕನ್ನಡದ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಹೊರ ರಾಜ್ಯದವರು ಕನ್ನಡವನ್ನ ಹೀಯಾಳಿಸ್ತಾ ಇದ್ದಾರೆ, ಕನ್ನಡಿಗರನ್ನ ಕಡೆಗಣಿಸ್ತಾ ಇದ್ದಾರೆ. ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಕೆಚ್ಚದೆ ಹೋರಾಟಗಾರನಾಗಿ ಲಕ್ಷಾಂತರ ಯುವಕರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು ಈ ನಾಡು ನುಡಿ ನೆಲ ಜಲವನ್ನ ರಕ್ಷಿಸುವಂತ ಕೆಲಸವನ್ನ ನಾರಾಯಣಗೌಡರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮೂರಿನ ಒಂದು ಚಿಕ್ಕ ಹಳ್ಳಿಯಲ್ಲಿ ತಿರುಪತಿಯಲ್ಲಿ ಹುಟ್ಟಿ ಇವತ್ತು ಬೆಂಗಳೂರಿನ ಹೋಗಿ ನೆಲೆಸಿ ಲಕ್ಷಾಂತರ ಯುವಕರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು ಅವರನ್ನೆಲ್ಲ ಕನ್ನಡದ ಹೋರಾಟಕ್ಕೆ, ನೆಲ ಜಲ ಭಾಷೆಗಳಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಹೋರಾಟ ಮಾಡ್ತಕ್ಕಂತ ಹುಮ್ಮಸ್ಸನ್ನ ನೀಡಿ ಈ ಈ ನಾಡು ನುಡಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಬಾ ಬಾ.
ಇವತ್ತು ಕಮಲ್ ಹಾಸನ್ ಇರ್ಬೋದು, ಯಾವುದೇ ಚಲನಚಿತ್ರ ಇರ್ಬೋದು, ಕನ್ನಡದ ಬಗ್ಗೆ ಹೀನಮಾನವಾಗಿ ಮಾತಾಡಿದಾಗ ಅವ್ರ ವಿರುದ್ಧ ಹೋರಾಟ ಮಾಡಿ ಅವರ ಚಲನಚಿತ್ರಗಳನ್ನ ಕರ್ನಾಟಕದಲ್ಲಿ ಬಿಡುಗಡೆಗೊಳಿಸಕ್ಕೆ ಬಿಡದಂಗೆ ಹೋರಾಟ ಮಾಡಿದ್ವಿ. ಅದೇ ರೀತಿ ಕನ್ನಡ ವಿರೋಧಿಗಳಿಗೆ ನಾರಾಯಣಗೌಡರು ಸಿಂಹ ಸ್ವಪ್ನವಾಗಿ ಕನ್ನಡವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನಾವು ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೋರ್ತಾ ಇದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡ ಅವರ ಹುಟ್ಟುಹಬ್ಬವನ್ನ ಇವತ್ತು ನಗರದ ಪಿ ಪಿ ವೃತ್ತದಲ್ಲಿ ಆಚರಣೆ ಮಾಡ್ತಿದ್ವಿ. ಈ ಇದೀಗ ತಾನೇ ನಗರ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಅವರು ಉದ್ಘಾಟಿಸುವ ಮೂಲಕ, ಅದೇ ರೀತಿ ಖ್ಯಾತ ವಕೀಲರಾದಂತಹ ಸನ್ಮಾನ್ಯ ಶ್ರೀ ವಿವೇಕ್ ಅವರು ಕೇಕ್ ಕತ್ತರಿಸುವ ಮೂಲಕ ನಮ್ಮ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರು ಐವತ್ತೊಂಬತ್ತನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ಶ್ರೀ ನಾರಾಯಣಗೌಡರು ಅರಸೀಕೆರೆ ನಗರದಲ್ಲಿ ತಿರುಪತಿ ಹಳ್ಳಿಯಲ್ಲಿ ತಿರುಪತಿಯಲ್ಲಿ ಹುಟ್ಟಿ ಬೆಂಗಳೂರು ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಕಟ್ಟಿ ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ಬ- ಬಲಿಷ್ಠ ಸಂಘಟನೆ ಮಾಡಿ ಇಡೀ ದೇಶ ನೋಡುವಂತ ತಿರುಗಿ ನೋಡುವಂತಹ ಸಂಘಟನೆಯನ್ನು ಕಟ್ಟಿದ್ದಾರೆ. ಅದರಲ್ಲಿ ನಾವು ಅರಸೀಕೆರೆಯಲ್ಲಿ ಅವರಿಗೆ ಉತ್ತಮ ಬೆಂಬಲವನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನ ಎಲ್ಲ ಕನ್ನಡಿಗರು ಮೆಚ್ಚುವಂತಹ ಕೆಲಸವನ್ನು ನಾರಾಯಣಗೌಡರು ಮಾಡಿದ್ದಾರೆ. ಏನು ಕನ್ನಡ ಭಾಷೆಗೆ ಕುತ್ತು ಬಂದಂತ ಸಂದರ್ಭದಲ್ಲಿ ನಾರಾಯಣಗೌಡರು ಕಾರ್ಯ ಕಾರ್ಯಕರ್ತರು ಸಿಡಿದಿದ್ದು ಇಡೀ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇಡೀ ತನ್ನ ಯಾವುದೇ ಅಂಬಿಲ್ಲದೆ ನಾರಾಯಣಗೌಡರು ಸಂಘಟನೆಯನ್ನು ಗಟ್ಟಿಯಾಗಿ ಕಟ್ಟಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚು ಹೋರಾಟವನ್ನು ಮಾಡುವಂತ ಸಿಕ್ಕೆಯನ್ನ ಅವರಿಗೆ ಒಂದು ಶಕ್ತಿಯನ್ನು ತುಂಬಲಿ ಅಂತ ಹೇಳಿ ಇವತ್ತು ಏನು ಬಡ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿಶೇಷವಾಗಿ ನೋಟ್ಬುಕ್ ಕೊಡುವ ಮುಖೇನ, ಪೆನ್ನು ಕೊಡುವಂತ ಮುಖೇನ, ಪೆನ್ಸಿಲ್ ಕೊಡುವಂತ ಮುಖೇನ, ಸಿಹಿ ಹಂಚುವಿಕೆ ಮುಖೇನ ನಾರಾಯಣಗೌಡರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೀವಿ. ಭಗವಂತ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ಇನ್ನೂ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ರಮೇಶ್ ಅಣ್ಣ, ರಮೇಶ್ ಅಣ್ಣ.
ಆಗಲ್ಲ ಮೇಡಮ್, ಕೊಡಕ್ಕೆಲ್ಲ ಆಗುತ್ತೆ.
ಇಲ್ಲ ಸರ್, ನನ್ನ ಪೇರೆಂಟ್.